ಅಂದರೆ ಧ್ಯಾನ ಮಾಡೋರಿಗೆ ತುಂಬ ಡೌಟ್ ಬಂದಿರುತ್ತೆ, ಅಥವಾ ಯೋಗ ಜೀವನವನ್ನು ಆರಂಭಿಸಿರೋರಿಗೆ, ಆಧ್ಯಾತ್ಮಿಕ ಜೀವನವನ್ನು ಆರಂಭಿಸಿರೋರಿಗೆ ತುಂಬ ಜನರಿಗೆ ಬರುವ ಸಾಮಾನ್ಯವಾದ ಪ್ರಶ್ನೆ ಅಥವಾ ಸಾಮಾನ್ಯವಾದ ಡೌಟ್, ನಾನು ಸರಿಯಾಗಿ ಮಾಡ್ತಿದ್ದೀನಾ ಇಲ್ವಾ, ನಾನು ಹೋಗ್ತಾ ಇರೋ ಮಾರ್ಗ ಸರಿಯಾಗಿದೆಯಾ ಇಲ್ವಾ. ಅಂದರೆ ಆಧ್ಯಾತ್ಮಿಕ ಮಾರ್ಗ ಒಳ್ಳೆಯದು, ಎಲ್ಲದೂ ಹೌದು, ಆಯ್ ಆಯ್ಕೆ ಮಾಡ್ಕೊಂಡಿರೋದು ಕೂಡ ಸರಿಯಾದ ಮಾರ್ಗ ಅನ್ನೋದು ಗೊತ್ತಿದೆ, ಆದರೆ ನಾನು ಸರಿಯಾಗಿ ಮಾಡ್ತಿದ್ದೀನಾ ಇಲ್ವಾ ಅಂತ ಡೌಟು. ಯಾಕೆ ಅಂತಂದರೆ ಧ್ಯಾನ ಮಾಡೋರಿಗೆ ಅನಿಸುತ್ತೆ ಧ್ಯಾನದಲ್ಲಿ ಏನೇನೋ ಆಗತ್ತೆ ಅಂತಾರೆ, ಧ್ಯಾನ ಮಾಡ್ತಾ ಹೋದರೆ ಏನೇನೋ ಕಾಣಿಸುತ್ತೆ ಅಂತಾರೆ, ಏನೇನೋ ಆಗತ್ತೆ ಅಂತಾರೆ, ನನಗೇನೂ ಆಗ್ತಾ ಇಲ್ಲ. ಧ್ಯಾನ ಮಾಡೋನಿಗೆ ಆತ್ಮಜ್ಞಾನ ಬರುತ್ತೆ ಅಂತಾರೆ, ನನಗೆ ಎಲ್ಲೂ ಏನೂ ಜ್ಞಾನನೇ ಬಂದಿಲ್ಲ ಅಂತ. ನಿಮಗೂ ಈ ಪ್ರಶ್ನೆ ಏನಾದರೂ ಯಾವಾಗಾದರೂ ಬಂದಿದೆಯಾ ಯಾರಿಗಾದರೂ? ನನಗಂತೂ ಜ್ಞಾನ ಬಂದಿದ್ದೇ ಗೊತ್ತಾಗ್ತಾ ಇಲ್ಲ, ಜ್ಞಾನನೇ ಬಂದಿಲ್ಲ, ಜ್ಞಾನ ಬರುತ್ತೆ ಅಂತಾರೆ, ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ನಾನು ಎಷ್ಟು ಪ್ರಯತ್ನ ಮಾಡ್ತೀನಿ, ಜ್ಞಾನ ಬಂದಿಲ್ಲ. ಅಥವಾ ಅನುಭವ ಆಗುತ್ತೆ ಅಂತಾರೆ, ನನಗೇನು ಅನುಭವನೇ ಆಗಲ್ಲ, ಈ ಥರ.
ಹೌದು.
ಯಾವಾಗ್ಲೂ ಇದೇ ಬಂದಿರ್ತದೆ ತಲೆಯಲ್ಲಿ.
ಹ್ಞೂ
ಎಲ್ಲರೂ ಏನೇನೋ ಹೇಳ್ತಾರೆ, ನಂಗೇನು ಆಗ್ಲಿಲ್ಲ, ಧ್ಯಾನ ಆಗ್ಲಿಲ್ಲ, ಜ್ಞಾನ ಆಗ್ಲಿಲ್ಲ ಅನಿಸ್ತದೆ ಯಾವಾಗ ಮಾಡ್ಬೇಕಾರುವ.
ಒಂದು ನಾಲ್ಕು
ಧ್ಯಾನ ಯಾಕೆ ಈ ತರ ಆಗ್ತಾ ಇದೆ, ನಮ್ಗೆ ಏನು ಸಿಗ್ತಾ ಇಲ್ವಲ್ಲ ಅದ್ರಲ್ಲಿ ಅಂತ ಅನಿಸ್ತಾ ಇರತ್ತೆ ಮೇಡಮ್ ನಮಗುವೆ.
ಹಾಂ,
ಯಾಕೆ ಇಷ್ಟೊಂದು ಧ್ಯಾನ ಮಾಡಿದ್ರೆ ನಮ್ಗೆ ಅದೇನು ನಮ್ಗೆ ಅದ್ರ ಫಲನೇ ಸಿಗ್ತಾ ಇಲ್ವಾ, ನಾವ್ ಮಾಡಿದ್ದೇ ಸರಿ ಇಲ್ವಾ ಏನೋ ಈ ತರ ಎಲ್ಲ ಅನ್ಸುತ್ತೆ ಮೇಡಮ್ ನಮಗುವೆ.
ಈಗ ಎರಡನೇ ಪ್ರಶ್ನೆ, ಧ್ಯಾನ ಆರಂಭಿಸಿ ಇಷ್ಟು ದಿವಸ ಆಯಿತು, ಯಾ ಧ್ಯಾನ ಮಾಡೋಕ್ಕೂ ಮೊದಲು ಅಥವಾ ಯೋಗ ಜೀವನವನ್ನು, ಧ್ಯಾನ ಅಂತ ಹೇಳಲ್ಲ, ಕೇವಲ ಧ್ಯಾನ ಅಂತ ಹೇಳಲ್ಲ, ಯೋಗ ಜೀವನ ಅಂತ ಹೇಳ್ತೀನಿ. ಯೋಗ ಜೀವನವನ್ನು ಅಳವಡಿಸ್ಕೊಂಡ ಮೇಲೆ ನಿಮ್ಮಲ್ಲಿ ಯಾವುದೇ ರೀತಿ ಪರಿವರ್ತನೆ ಆಗಿದೆಯಾ ಇಲ್ವಾ? ಶಾ ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ ಪರಿವರ್ತನೆ ಸ್ವಲ್ಪ ಮಟ್ಟಿಗೂ ಬಂದಿದೆಯಾ ಇಲ್ವಾ?
ಪರಿವರ್ತನೆ ಆಗಿದೆ,
ಆಗಿದೆ ಮೇಡಮ್, ಆಗಿದೆ.
ಆಗಿದೆ, ಪರಿವರ್ತನೆ ಆಗಿದೆ.
ಆಗಿದೆ.
ಚೆನ್ನಾಗಿದೆ ಶುಭ ಅವ್ರೆ.
ಮೊದ್ಲಿನ ಲೆಕ್ಕಕ್ಕೆ ತುಂಬಾನೇ ಈಗ ರಿಲ್ಯಾಕ್ಸ್ ಇದೆ. ಹ್ಮ್.
ಪರಿವರ್ತನೆ ಸಾಕಷ್ಟಾಗಿದೆ. ಆದ್ರೆ ಜ್ಞಾನನೇ ಒಳಗಿಂದ ಹೊರಗೆ ಬರ್ತಾ ಇಲ್ಲ ಅನ್ನೋದೇ
ಹ್ಮ್.
ಇನ್ನೂ ಆಗ್ಬೇಕು, ಇನ್ನೂ ಆಗ್ಬೇಕು ಮೇಡಮ್.
ಬೇಜಾರು.
ನಾವು ಅಂದ್ಕೊಂಡಿದ್ದ ಇನ್ನೂ ಇದೆ, ಅದು ಆಗ್ಬೇಕು. ಇನ್ನೂ ಆಧ್ಯಾತ್ಮಿಕ ಸಾಧನೆ ಎಲ್ಲ ಆಗ್ಬೇಕು ನಮ್ಗೆ, ಇನ್ನೂ ಇದೆ ಅಷ್ಟೇ.
ಸರಿ.
ಆದ್ರೆ ಏನೇ ಸಮಸ್ಯೆ ಬಂದ್ರುನು ಈಗ ಅದನ್ನ ನಾವು ಕ್ಲಿಯರ್ ಮಾಡ್ಕೊಳ್ಳೋಷ್ಟು ಬುದ್ಧಿ ಬರ್ತಾ ಇದೆ ಅನಿಸ್ತದೆ ನನಗೆ.
ಹ್ಞೂ
ಏನಾದ್ರು ಬಂದ ತಕ್ಷಣ ಅದ ನಾವ್ ನಾವ್ ಸಮಾಧಾನವಾಗಿರ್ಬೇಕು ಅಂತ ಹಿಂಗೇನೋ ಒಂದು ಆತ್ಮ ಇದಾಗಿ ನಾವು ನಿರ್ಧಾರಗಳನ್ನ ತಗೊಳ್ಳೋಷ್ಟು ಮಟ್ಟಿಗಂತೂ ಆಗಿದ್ದೀವಿ ಅಂತ ಅನಿಸ್ತದ ನಂಗೆ.
ಈಗ ಹಾಂ
ಮತ್ತೆ ಔಷಧಿ ಔಷಧಿ ತಗೊಂಡ್ರೆ ತಾಗ್ತದೆ ಶರೀರಕ್ಕೆ, ಮೊದ್ಲು ತಾಗುದಿಲ್ಲಾಗಿತ್ತು ಹಂಗೆ. ಔಷಧಿ ತಕೊಂಡ್ರೆ ಲಾಭ. ಹೌದು. ಏನಾದ್ರೂ ಔಷಧಿ ಮಾಡಿದ್ರೆ ಶರೀರಕ್ಕೆ ಅದು ಲಾಭ ತಾಗ್ತದೆ ಅಂತ ಹೇಳಿ.
ಹ್ಞೂ
ಇದು ಬೇಗ ಗುಣ ಆಗ್ತದೆ.
ಸರಿ, ಈಗ ಹೋಗೋಣ ವಿಷಯಕ್ಕೆ ಹೋಗೋಣ. ಈಗ ನನಗೆ ಧ್ಯಾನ ಮಾಡಿ ಜ್ಞಾನ ಬರುತ್ತೆ ಅಂತಾರೆ. ಯೋಗ ಜೀವನದಲ್ಲಿ ಪರಿವರ್ತನೆ ಪರಿವರ್ತನೆ ಆಗಿಬಿಡತ್ತೆ. ಯೋಗ ಜೀವನ ಒಬ್ಬರು ಅಳವಡಿಸ್ಕೊಂಡು ಬಿಟ್ಟರೆ ತುಂಬ ಏನೋ ಪರಿವರ್ತನೆ ಬಂದುಬಿಡತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ನನಗೆ ಯಾಕೆ ಈ ಪರಿವರ್ತನೆ ಬಂದಿಲ್ಲ, ನಾನು ಸರಿಯಾಗಿ ಮಾಡ್ತಿದ್ದೀನಾ ಇಲ್ವಾ ಎನ್ನೋ ಡೌಟು. ಇನ್ನು ಎಷ್ಟೋ ಜನರಿಗೆ ಈ ಮಾರ್ಗಕ್ಕೆ ಬರೋಕ್ಕೆ ಭಯ, ಯೋಗ ಜೀವನವನ್ನು ಅಳವಡಿಸ್ಕೊಳ್ಳೋಕೆ ಭಯ. ಯಾಕೆ ಅಂತಂದರೆ ಆ ಮಟ್ಟಿಗೆ ಸಾಧನೆ ನನ್ನಿಂದ ಮಾಡೋಕ್ಕಾಗತ್ತಾ ಇಲ್ವಾ, ಆ ಮಟ್ಟದ ಸಾಧನೆ ಮಾಡಬೇಕಂದ್ರೆ ನಾನು ಏನೇ ನನ್ನ ಬಿಡಬೇಕಾಗ್ಬಿಡತ್ತೋ ಏನೋ, ಅದಕ್ಕೋಸ್ಕರ ಬೇಡವೇ ಬೇಡ, ನನಗದರ ಸಹವಾಸನೇ ಬೇಡ ಅಂತ ದೂರ ಇರೋರು ಇನ್ನೆಷ್ಟೋ ಜನರು ಇರ್ತಾರೆ. ಇನ್ನೆಷ್ಟೋ ಜನರು ಬಂದು ಬಿಟ್ಟಿರ್ತೀವಿ, ಬಂದ ಮೇಲೆ ಅಯ್ಯೋ ಯಾರ್ಯಾರೋ ಏನೇನೋ ಆಗಿದೆ ಅಂತಾರೆ, ಆಗುತ್ತೆ ಅಂತಾರೆ, ಹಾಗಂತಾರೆ, ನನಗೇನೂ ಆಗಿಲ್ವಲ್ಲ, ನನಗೇನೂ ಆಗಲ್ವಲ್ಲ ಯಾಕೆ ಅಂತ. ಹಾಗಿದ್ರೆ ನನ್ನ ಸ ನನ್ನ ಸಾಧನೆ ಸರಿಯಾಗಿ ನಡೀತಾ ಇದೆಯಾ ಇಲ್ವಾ, ನನ್ನ ಮಾರ್ಗ ಸರಿಯಾಗಿ ನಾನು ಹೋಗ್ ನನ್ನ ಮಾರ್ಗದಲ್ಲಿ ನಾನು ಸರಿಯಾಗಿ ಹೋಗ್ತಿದ್ದೀನಾ ಇಲ್ವಾ ಅಂತ. ನಮ್ಮ ನಾವು ಸಾಧನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸಾಧನೆ ವ್ಯರ್ಥ ಅಲ್ಲ. ಒಬ್ಬರಿಗೆ ಶಾರೀರಿಕ ಸ್ಥಿತಿಗೆ ಮೊದಲಿಗೆ ಹೋಲಿಸಿದರೆ ಯಾವುದೋ ಒಂದು ಮೆಡಿಸಿನನ್ನು ಮೊದಲು ತಗೊಳ್ತಾ ಇದ್ವಿ, ಈಗೂ ತಗೊಳ್ತೀವಿ. ಶಾರೀರಿಕ ಸ್ಥಿತಿಗೆ ಮೊದಲಿಗಿಂತ ಇವಾಗ ಆ ಔಷಧಿ ಚೆನ್ನಾಗಿ ತಾಗ್ತಾ ಇದೆ ಅಂದರೆ ನಿಮ್ಮ ಶಾರೀರಿಕ ಸ್ಥಿತಿಯಲ್ಲಿ ನಿಮ್ಮ ಯೋಗ ಜೀವನವನ್ನು ನೋಡಿ, ನೀವು ಅಲ್ಲಿ ನೀವು ಪಡ್ಕೊಳ್ತಾ ಇದ್ದೀರಾ. ಇನ್ನು ಎಷ್ಟೋ ಜನರಿಗೆ ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ಳೋಕ್ಕಾಗ್ತಾ ಇದೆ ಅಂದಮೇಲೆ ಮಾನಸಿಕ ಗೊಂದಲಗಳಿಂದ ಹೊರಗಡೆ ಬರ್ತಿದ್ದೀರಾ, ಮನಸ್ಸಿನ ಸ್ಥಿತಿಯಲ್ಲಿ ನಡೀತಾ ಇದೆ ಎನ್ನೋದನ್ನು ಗುರುತಿಸಿ. ಇದೆಲ್ಲವೂ ಕೂಡ ಬೇಕು. ಒಂದು ಜ್ಞ ಇದೆಲ್ಲವೂ ಕೂಡ ಜ್ಞಾನನೇ. ಶಾರೀರಿಕ ಸ್ಥಿತಿಗೆ ಆರೋಗ್ಯ ಬರ್ತಾ ಇದೆ ಅಂದರೆ ಅದು ಅದು ಜ್ಞಾನ ಅಲ್ವಾ? ಅಜ್ಞಾನದಲ್ಲಿದ್ದಾಗ ಆವಾಗಲೂ ಮೆಡಿಸಿನ್ ತಗೋತಿದ್ವಿ, ಆವಾಗಲೂ ನಾವು ಮೆಡಿಸಿನ್ ತಗೋತಿದ್ವಿ. ಅಜ್ಞಾನ ಹೇಗೆ ಆವರಿಸಿತ್ತು ಅಂದರೆ ನನಗೆ ಯಾವುದೂ ಮೆಡಿಸಿನ್ ತಾಗಲ್ಲ, ನಾನು ಏನು ಮಾಡಿದ್ರೂ ನನಗೆ ಗುಣ ಆಗಲ್ಲ, ನನಗೆ ಈ ನೋವು ಇನ್ನು ಯಾವಾಗಲೂ ಇರೋದು, ಈ ರೀತಿ ಅಜ್ಞಾನದಲ್ಲಿದ್ವಿ ನಾವು. ಯಾವಾಗ ಜ್ಞಾನ ಬರ್ತಾ ಹೋಯಿತು, ಆ ಜ್ಞಾನ ಬರ್ತಾ ಹೋದಾಗಲೇ ಶಾರೀರಿಕ ಸ್ಥಿತಿಗೆ ನಮಗೆ ಔಷಧಿಗಳು ತಾಗ್ತಾ ಇರೋದು, ಶಾರೀರಿಕ ಸ್ಥಿತಿಯಲ್ಲಿ ಸುಧಾರಣೆ ಬರ್ತಾ ಇರೋದು.
ಮಾನಸಿಕ ಸ್ಪಷ್ಟತೆ ಸಿಗ್ತಾ ಇರೋದು. ಧ್ಯಾನಕ್ಕೂ ಮೊದಲು ನಮ್ಮ ಸ್ನೇಹಿತರ ವರ್ಗ ಅಂದರೆ ನಮ್ಮ ನಮಗೊಂದು ಫ್ರೆಂಡ್ಸ್ ಸರ್ಕಲ್ ಇರುತ್ತೆ. ನಾವು ಎಲ್ಲೇ ಇರಲಿ, ನಾವು ಮನೇಲಿ ಹೌಸ್ ವೈಫ್ ಆಗಿರಲಿ, ನಮ್ಮದೇ ಆದ ಒಂದು ಫ್ರೆಂಡ್ ಸರ್ಕಲ್ ಇರುತ್ತೆ. ಆ ಕಡೆ ಮನೆಯವರು ಈ ಕಡೆ ಮನೆಯವರು ಅಂತ ಮಾತಾಡೋರು ಇರ್ತಾರೆ. ಅದೇ ರೀತಿಯಾಗಿ ನಾವು ಹೊರಗಡೆ ವರ್ಕ್ ವುಮೆನ್ ಆಗಿದ್ವಿ ಅಥವಾ ಹೊರಗಡೆ ಕೆಲಸ ಮಾಡೋರಾಗಿದ್ದೀವಿ, ಕೇವಲ ವುಮೆನ್ ಅನ್ನೋಕ್ಕಿಂತ ನಾವು ಹೊರಗಡೆ ಕೆಲಸ ಮಾಡ್ತೀವಿ ಅಂತಂದರೆ ಹೊರಗಡೆ ನಮಗೆ ಸ್ನೇಹಿತರ ವರ್ಗ ಇರುತ್ತೆ. ಅದೇ ರೀತಿಯಾಗಿ ನಮಗೆ ಕನೆಕ್ಟಾಗಿ ಕೇವಲ ಸ್ನೇಹಿತರು ಅಂತಲ್ಲ, ನಮಗೆ ತುಂಬ ಜನರ ಕನೆಕ್ಷನ್ ಇರುತ್ತೆ. ಆ ಕನೆಕ್ಷನ್ ಹೇಗಿತ್ತು, ನಾವು ಹೆಚ್ಚಾಗಿ ಮಾತಾಡ್ತಾ ಇದ್ದ ವ್ಯಕ್ತಿಗಳು ಯಾರಾಗಿದ್ರು, ನಮ್ಮ ಜೊತೆ ಮಾತಾಡ್ತಾ ಇದ್ದ ವ್ಯಕ್ತಿಗಳ ಮಾತುಗಳು ಹೇಗಿತ್ತು, ನಾವಿದನ್ನು ಕೂಡ ನೋಡಬೇಕು. ನಾವು ಯೋಗ ಜೀವನವನ್ನು ಅಳವಡಿಸ್ಕೊಂಡಿದ್ದ ಅಳವಡಿಸ್ಕೊಂಡ ಆದಮೇಲೆ ನಮ್ಮ ಜೊತೆ ಮಾತಾಡ್ತಾ ಇರೋ ವಿಷಯಗಳು ಹೇಗಿದೆ, ಅದೇ ವ್ಯಕ್ತಿ ವ್ಯಕ್ತಿ ಅದೇ ಇರಬಹುದು, ಆದರೆ ವಿಷಯಗಳು ಹೇಗಿದೆ, ಮೊದಲಿನ ಥರನೇ ಇದೆಯಾ? ಮೊದಲು ಹೇಗೆ ಒಬ್ಬ ವ್ಯಕ್ತಿ ನಮ್ಮ ಮನಸ್ಸಿಗೆ ನೋವನ್ನು ಕೊಡ್ತಾಯಿದ್ರು, ನಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಾಯಿದ್ರು, ನಮಗೆ ಕಷ್ಟವನ್ನು ಕೊಡ್ತಾಯಿದ್ರು, ದುಃಖವನ್ನು ಕೊಡ್ತಾಯಿದ್ರು. ಈಗ ಅದೇ ವ್ಯಕ್ತಿಗಳು ಮ ಆ ಅದೇ ವ್ಯಕ್ತಿಗಳ ಮಾತು ನಮಗೆ ಎಷ್ಟರ ಮಟ್ಟಿಗೆ ನೋವನ್ನು ಉಂಟು ಮಾಡ್ತಾ ಇದೆ, ಎಷ್ಟರ ಮಟ್ಟಿಗೆ ನಮಗೆ ಹಿಂಸೆಯನ್ನು ನೀಡ್ತಾ ಇದೆ, ಎಷ್ಟರ ಮಟ್ಟಿಗೆ ನಮಗೆ ಒತ್ತಡವನ್ನು ಉಂಟು ಮಾಡ್ತಾ ಇದೆ, ಇವುಗಳನ್ನು ನಾವು ಚೆಕ್ ಮಾಡ್ಕೋಬೇಕು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಾನೆ, ಸಾಧಕನ ಸಾಧನೆ, ಒಬ್ಬ ಯೋಗಿ ಒಬ್ಬ ಯೋಗಿಯ ಯೋಗಿ ಯೋಗಭ್ರಷ್ಟನಾಗಲ್ಲ. ಅವನ ಸಾಧನೆ ಎಲ್ಲಿ ನಿಂತಿತ್ತೋ ಅದು ಮತ್ತೆ ಅವನು ಸಾಧನೆಯನ್ನು ಆರಂಭಿಸಿದಾಗ ಮತ್ತೆ ಮುಂದೆ ಸಾಗತ್ತೆ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಅದೇ ಇಲ್ಲಿ ಅನ್ವಯ ಆಗತ್ತೆ. ನಮ್ಮ ನಾವು ಸಾ ಸಾಧನೆಯನ್ನು ಮಾಡ್ತಿದ್ದೀವಿ, ಯೋಗ ಜೀವನವನ್ನು ಅಳವಡಿಸ್ಕೊಂಡಿದ್ದೀವಿ ಅಂತಂದರೆ ನಮ್ಮ ಸಾಂಗತ್ಯನೇ ಬದಲಾಗ್ತಾ ಹೋಗುತ್ತೆ. ಉತ್ತಮರ ಸಹವಾಸವನ್ನು ಮಾಡೋಕ್ಕೆ ಆರಂಭಿಸ್ತೀವಿ. ಇದೆಲ್ಲವೂ ಕೂಡ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂದರೆ ಇದೇನೆ. ಸ್ವರ್ಗ ಪ್ರ ಹೇಳ್ತಾನಲ್ಲ, ಸಾ ಒಬ್ಬ ಯೋಗಿ ಯೋಗಿಗೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅಂತ. ಆ ಸ್ವರ್ಗ ಪ್ರಾಪ್ತಿ ಅಂದರೆ ಯಾವುದು? ಉತ್ತಮರ ಸಹವಾಸವನ್ನು ಆರಂಭಿಸ್ತಾನೆ. ಅವನಿಗೆ ಗೊತ್ತಿಲ್ಲದೆ ಉತ್ತಮವಾದ ವಿಷಯಗಳು ಎಲ್ಲಿ ಬರ್ತಾ ಹೋಗುತ್ತೆ ಅಲ್ಲಿ ಹೆಚ್ಚು ಆಕರ್ಷಿತನಾಗ್ತಾ ಹೋಗ್ತಾನೆ. ಯೋಗ ಜೀವನವನ್ನು ಅಳವಡಿಸ್ಕೊಳ್ಳೋಕ್ಕೂ ಮೊದಲು ಅವನಿಗೆ ನೋವನ್ನು ನೀಡ್ತಿರೋರೇ ಹೆಚ್ಚು ಹಿತ ಅನ್ನಿಸ್ತಾ ಇದ್ರು, ಅವ್ರ ಜೊತೆ ಮಾತು ಹಿತ ಅನ್ನಿಸ್ತಿತ್ತು. ಯಾಕೆಂದರೆ ಇವ್ರ ಮಾತು ಹಾಗೆ ಇರ್ತಾ ಇತ್ತು. ಈ ಸಾಧಕ ಸಾಧನೆಯನ್ನು ಮಾಡೋಕ್ಕೂ ಮೊದಲು ಇನ್ನೊಬ್ಬನಿಗೆ ನೋವನ್ನು ನೀಡೋದ್ರಲ್ಲಿ ಇವನು ಕೂಡ ಸಂತೋಷ ಪಡ್ತಾ ಇದ್ದ. ಆದರೆ ತನಗೆ ನೋವು ಮಾಡಿದಾಗ ಮಾತ್ರ ಬೇರೆಯವ್ರು ನೋವು ಮಾಡ್ತಾರೆ ಅನ್ನೋದನ್ನು ಗುರುತಿಸ್ತಾ ಇದ್ದ.
ತಾನೂ ನೋವನ್ನು ಬೇರೆಯವನಿಗೆ ನೀಡ್ತಾ ಇದ್ದೀನಿ ಅನ್ನೋದನ್ನು ಗುರುತಿಸಲ್ಲ. ಯಾಕೆಂದರೆ ಅಜ್ಞಾನ. ತನಗಾಗೋದು ಮಾತ್ರ ಗೊತ್ತಾಗುತ್ತೆ, ಬೇರೆಯವರಿಗೆ ಆಗೋದು ಗೊತ್ತಿಲ್ಲದೆ ಇರೋದು ಅಜ್ಞಾನವಾಗಿರುತ್ತೆ. ಆದರೆ ಒಂದು ಸಲ ಸಾಧನೆಯನ್ನು ಆರಂಭಿಸಿ ಒಂದು ಯೋಗ ಜೀವನವನ್ನು ಆರಂಭಿಸಿದ ಅಂದ ಮೇಲೆ ಅಂದಾಗ ಅವನಲ್ಲಿ ಅವನ ಲೋಪದೋಷಗಳು ಗೊತ್ತಾಗ್ತಾ ಹೋಗುತ್ತೆ. ಯಾವಾಗ ತನ್ನ ತಪ್ಪಿನ ಅರಿವಾಗ್ತಾ ಹೋಗುತ್ತೆ. ಎಷ್ಟೋ ಸಲ ನಮಗೆ ನಮ್ಮ ತಪ್ಪಿನ ಅರಿವು ಆಗದೇನೆ ನಮ್ಮಲ್ಲಿ ಪರಿವರ್ತನೆ ಆರಂಭವಾಗಿಬಿಡತ್ತೆ. ಅದು ಒಬ್ಬ ಯೋಗಿಯ ಲಕ್ಷಣ. ಒಬ್ಬ ಯೋಗ ಜೀವನವನ್ನು ಆರಂಭಿಸಿದ್ದಾನೆ ಅಂತಂದರೆ ತನ್ನಷ್ಟಕ್ಕೆ ಪರಿವರ್ತನೆಯನ್ನು ಹೊಂದುತ್ತಾ ಹೋಗೋದು. ಅವನಿಗೆ ಅರಿವಿಲ್ಲದೆ ಆ ಪರಿವರ್ತನೆ ಶಾರೀರಿಕ ಸ್ಥಿತಿಯಲ್ಲಿ ಬಂದಿರುತ್ತೆ, ಮಾನಸಿಕ ಸ್ಥಿತಿಯಲ್ಲಿ ಬಂದಿರುತ್ತೆ, ಬೌದ್ಧಿಕವಾಗಿ ಬಂದಿರುತ್ತೆ, ಸಾಮಾಜಿಕವಾಗಿ ಬಂದಿರುತ್ತೆ, ಆರ್ಥಿಕವಾಗಿ ಬಂದಿರುತ್ತೆ. ಎಷ್ಟೋ ಜನರಿಗೆ ನೋಡಿ, ಯೋಗ ಜೀವನವನ್ನು ಆರಂಭಿಸಿದ ಮೇಲೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗೆ ಹೋಲಿಸಿದರೆ ಸುಧಾರಣೆಯಾಗಿದೆ. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ನೀವು ನೋ ಅದನ್ನು ನೋಡೋ ರೀತಿಯಲ್ಲಿ ನೋಡ್ತಾ ಇಲ್ಲ, ಫೋಕಸ್ಡ್ ಆಗಿರ್ತೀವಿ. ಬೇರೆ ಏನೇನು ಆಗ್ತಾ ಇದೆ ಅನ್ನೋದರ ಕುರಿತಾಗಿ ನಾವು ಗಮನನೇ ಹಾಕದೇ ಇರೋದ್ರಿಂದ ನಮಗೆ ನಾವು ಇದರಿಂದ ಏನೇನು ಪಡ್ಕೊಂಡಿದ್ದೀವಿ ಎನ್ನೋದು ಗೊತ್ತಾಗ್ತಾ ಇಲ್ಲ. ನಾವು ಸ್ವರ್ಗದಲ್ಲಿ ಜೀವನ ಮಾಡ್ತಾ ಇದ್ದೀವಿ ಎನ್ನೋದೇ ಗೊತ್ತಾಗ್ತಾ ಇಲ್ಲ. ನಾವು ನರಕದ ಬಾಗಿಲನ್ನೇ ನೋಡ್ತಾ ಇದ್ದೀವಲ್ಲ, ಅದಕ್ಕಾಗಿ ಸ್ವರ್ಗದಲ್ಲಿರೋದು ಗೊತ್ತಾಗ್ತಾ ಇಲ್ಲ ನಮಗೆ. ಎಲ್ಲಿ ನಾನು ನರಕದಲ್ಲಿ ಮುಳುಗ್ಬಿಡ್ತೀನಾ, ಆ ಬಾಗಿಲು ತೆಗೆದು ನನ್ನ ಯಾವಾಗ ಎಳ್ಕೊಬಿಡ್ತಾರೋ ಅನ್ನೋ ಭಯದಲ್ಲಿದ್ದೀವಿ. ನಾವು ಸ್ವರ್ಗದಲ್ಲಿದ್ದೀವಿ ಅನ್ನೋದು ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ. ಆದರೆ ನಾವು ಇವತ್ತು ಏನು ಪಡ್ಕೊಂಡಿದ್ದೀವಿ, ಅಲ್ಲಿ ಏನೇನು ಪಡ್ಕೊಂಡಿದ್ದೀವಿ ಒಂದು ಸಲ ನಾವು ಹಿಂದೆ ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಯೋಗ ಜೀವನವನ್ನು ಆರಂಭಿಸೋಕ್ಕೂ ಮೊದಲು ಹೇಗಿದ್ದೆ, ಹೇಗೆ ಹೇಗೆಲ್ಲ ಇದ್ದೆ, ಎಷ್ಟು ನೋವನ್ನು, ಒಂದು ಚಿಕ್ಕ ಪುಟ್ಟ ಮಾತಿಗೂ ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದೆ, ಎಷ್ಟು ರಾತ್ರಿ ನಿದ್ದೆ ಇಲ್ಲದೆ ಮಲಗ್ತಾ ಇದ್ದೆ. ಯಾವುದೋ ಒಂದು ಚಿಕ್ಕ ವಿಷಯ, ಚಿಕ್ಕ ಮಾತು ನಿದ್ದೆಯನ್ನು, ನನ್ನ ನನ್ನ ನಿದ್ದೆಯನ್ನು, ಎಷ್ಟು ಸುಂದರವಾದ ನಿದ್ದೆ, ಇಡೀ ಶರೀರಕ್ಕೆ ಮನಸ್ಸಿಗೆ ಹಿತವನ್ನು ನೀಡುವಂಥದ್ದು, ಎಲ್ಲ ಆಯಾಸವನ್ನು, ಶರೀರದ ಮನಸ್ಸಿನ ಆಯಾಸವನ್ನು ಹೊರಹಾಕಬೇಕಾಗಿದ್ದ ನಿದ್ದೆ, ಆ ನಿದ್ದೆಯನ್ನು ಯಾವುದೋ ಒಂದು ಚಿಕ್ಕ ಮಾತಿನಿಂದ ನಾನು ಆ ನಿದ್ದೆಯನ್ನೇ ಹಾಳು ಮಾಡ್ಕೊಂಡಿರೋ ಎಷ್ಟೋ ರಾತ್ರಿಗಳಿತ್ತು. ಈಗ ನಿದ್ದೆ ಹೇಗೆ ಬರ್ತಾ ಇದೆ, ಅದೇ ರೀತಿಯಾಗಿ ನನ್ನ ಜೀವನ ಶೈಲಿ ಎಷ್ಟು ಬದಲಾಗಿದೆ, ಇವುಗಳನ್ನು ನೋಡಬೇಕು. ಆಗ ಗೊತ್ತಾಗುತ್ತೆ ನಮ್ಮ ಸಾಧನೆ ವ್ಯರ್ಥವಲ್ಲ. ನಾನು ಮಾಡಿದ ನಾನು ಸಾಕ್ತಾ ಇರೋ ಸಾಧನೆ ಮಾರ್ಗದ ಮೂಲಕ ನಾನು ಏನೇನನ್ನು ಪಡ್ಕೊಂಡಿದ್ದೀನಿ, ಎಷ್ಟೊಂದು ಪಡ್ಕೊಂಡಿದ್ದೀನಿ ಎನ್ನೋದು ಗೊತ್ತಾಗುತ್ತೆ.
ಆಗ ನಮಗೆ ನಮ್ಮ ಸಾಧನೆಯ ಕುರಿತಾಗಿ ಇಲ್ಲ, ಪ್ರತಿಯೊಬ್ಬನ ಸಾಮರ್ಥ್ಯ ಕೂಡ ಮೊದಲಿಗೆ ಹೋಲಿಸಿದರೆ ಹೆಚ್ಚಾಗಿದೆ. ಶಾರೀರಿಕ ಸ್ಥಿತಿಯಲ್ಲೂ ಹೆಚ್ಚಾಗಿದೆ, ಮಾನಸಿಕ ಸ್ಥಿತಿಯಲ್ಲೂ ಹೆಚ್ಚಾಗಿದೆ, ಬೌದ್ಧಿಕ ಸ್ಥಿತಿಯಲ್ಲೂ ಹೆಚ್ಚಾಗಿದೆ. ಒಂದು ವಿಷಯವನ್ನು ನೀವು ಹೇಗೆ ತೆಗೆದುಕೊಳ್ತಿದ್ದೀರಾ ನೋಡಿ, ಆಗ ಗೊತ್ತಾಗುತ್ತೆ ಬೌದ್ಧಿಕವಾಗಿ ನಿಮ್ಮಲ್ಲಿ ಸುಧಾರಣೆ ಆಗಿದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ವ್ಯಕ್ತಿತ್ವ, ಸುಪ್ತವಾಗಿದ್ದ ನಿಮ್ಮ ವ್ಯಕ್ತಿತ್ವ ವ್ಯಕ್ತವಾಗ್ತಾ ಇದೆ. ಸುಪ್ತವಾಗಿದ್ದ ನಿಮ್ಮ ವ್ಯಕ್ತಿತ್ವ ಈಗ ಅನಾವರಣವಾಗ್ತಾ ಇದೆ. ನಿಮಗೆ ಅವುಗಳ ಅರಿವೇ ಇರಲಿಲ್ಲ ಇಷ್ಟು ದಿವಸದವರೆಗೂ, ಇಷ್ಟು ವರ್ಷಗಳವರೆಗೂ. ಯೋಗ ಜೀವನವನ್ನು ಆರಂಭಿಸೋಕ್ಕೂ ಮೊದಲು ನಿಮ್ಮೊಳಗಡೆ ಇಷ್ಟೊಂದು ವಿಷಯಗಳಿದ್ವು ಅನ್ನೋದೇ ಗೊತ್ತಿರಲಿಲ್ಲ. ಈಗ ನಿಮ್ಗೆ ಗೊತ್ತಾಗ್ತಾ ಇದೆ. ಯಾವುದು ಕೂಡ ಸಮಸ್ಯೆನ ಬಗೆಹರಿಸೋಕ್ಕಾಗದೇ ಇರುವಂತಹ ಯಾವುದೇ ಸಮಸ್ಯೆ ಇಲ್ಲ, ಆ ಸಮಸ್ಯೆಯಿಂದ ಆಚೆ ಬರಬಹುದು ಎನ್ನೋದು ಗೊತ್ತಾಗ್ತಾ ಇದೆ. ಏನಾದರೂ ಸಮಸ್ಯೆ ಬಂದರೆ ಮೊದಲಿನ ಹಾಗೆ ತಲೆ ಮೇಲೆ ಕೈ ಹೊತ್ತು ಕೂತ್ ಕೂತ್ಕೊಳ್ಬೇಕಾಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆ ಸಮಸ್ಯೆಗಳಿಂದ ಆಚೆ ಬರ್ತಿದ್ದೀರಾ. ಸಮಸ್ಯೆಗಳನ್ನು ನಾವು ಸಮಸ್ಯೆ ಬಂದಾಗ ಎಷ್ಟು ನಾವು ಸಮಸ್ಯೆ ಒಳಗಡೆ ಮುಳುಗ್ತೀವಿ, ಸಮಸ್ಯೆಯ ಒಳಗಡೆ ಹೋಗ್ತೀವಿ, ಅದು ನಮ್ಮನ್ನು ಇನ್ನೂ ಮುಳುಗಿಸ್ತಾ ಹೋಗುತ್ತೆ. ಸಮಸ್ಯೆ ಬಂದಾಗ ನಾವು ಮೇಲೆ ನಿಂತಾಗ ಸಮಸ್ಯೆ ನಮ್ಮನ್ನು ಮುಳುಗ್ಸಲ್ಲ, ನಾವು ಸಮಸ್ಯೆಯ ಮೇಲೆದ್ದು ಹೋಗ್ತೀವಿ, ತೇಲ್ತೀವಿ. ಕಮಲ್ದ ಹೂವು ಕಮಲ್ದ ಹೂವು ನೀರಲ್ಲಿರುತ್ತೆ, ಕೆಸರಲ್ಲಿರುತ್ತೆ, ಆದರೆ ಅದು ಕೆಸರನ್ನು ಅಂಟಿಸ್ಕೊಳ್ಳಲ್ಲ, ಕೆಸರಿಂದ ಮೇಲೆದ್ದು ನಿಂತಿರುತ್ತೆ. ನಾವು ಕೂಡ ಹಾಗೇನೆ, ಒಬ್ಬನು ಯೋಗ ಜೀವನವನ್ನು ಆರಂಭಿಸಿದಾನೆ ಅಂದಾಗ ಸಮಸ್ಯೆಗಳಿಂದ ಮೇಲೆದ್ದು ನಿಲ್ತಾನೆ. ಸಮಸ್ಯೆಗಳು ಬರೋದೇ ಇಲ್ಲ ಅಂತ ಹೇಳಲ್ಲ. ಯೋಗ ಜೀವನವನ್ನು ಆರಂಭಿಸಿದಾನೆ ಒಬ್ಬನು ಅಂದರೆ ಅವನಿಗೆ ಸಮಸ್ಯೆಗಳು ಬರೋದೇ ಇಲ್ಲ ಅಂತ ಹೇಳಲ್ಲ. ಸಮಸ್ಯೆಗಳು ಬರಬಹುದು, ಸಮಸ್ಯೆಗಳನ್ನು ಸಮಾಧಾನದಿಂದ ನೋಡೋ ಕಲೆಯನ್ನು ಕಲಿತಾ ಹೋಗ್ತೀವಿ. ಯಾವಾಗ ಸಮಸ್ಯೆಯನ್ನು ಸಮಾಧಾನದಿಂದ ನೋಡ್ತಾ ಹೋಗ್ತೀವಿ, ಆಗ ಮಾತ್ರ ಸಮಸ್ಯೆಯಿಂದ ಹೊರಬರೋದು ಸುಲಭವಾಗ್ತಾ ಹೋಗುತ್ತೆ. ಯೋಗ ಜೀವನದ ಮೂಲಕ ಎಷ್ಟೊಂದನ್ನು ಪಡ್ಕೊಂಡಿದ್ದೀವಿ. ನಮಗೆ ನಾವು ಏನು ಪಡ್ಕೊಂಡಿದ್ದೀವಿ ಅದರ ಕುರಿತಾಗಿ ನಮಗೆ ಸ್ವಲ್ಪನೂ ಕೃತಜ್ಞತಾ ಭಾವ ಇಲ್ಲ. ಏನೋ ಒಂದನ್ನು ಪಡ್ಕೊಂಡಿಲ್ಲ ಅನ್ನೋದ್ರ ಕುರಿತಾಗಿಯೇ ಬೇಸರ ಹೆಚ್ಚಾಗ್ತಾ ಇದೆ. ಯಾವಾಗ್ಲೂ ಹಾಗೆ ಮಾಡ್ತೀವಿ. ಎಷ್ಟು ನಮ್ಮ ಹತ್ರ ತುಂಬ ಇದ್ದಿರತ್ತೆ, ಆ ಇರೋ ತುಂಬ ವಿಷಯಗಳ ಕುರಿತಾಗಿ ನಮ್ಗೆ ಏನೂ ಗಮನ ಇರಲ್ಲ. ಯಾವುದೋ ಒಂದು ಚಿಕ್ಕದು ನಮಗೆ ಸಿಕ್ಕದೆ ಸಿಗದೇ ಇದ್ದಾಗ ಆ ಚಿಕ್ಕದು ಒಂದು ಸಿಗದೇ ಇರೋದ್ರ ಕುರಿತಾಗಿಯೇ ಬೇಸರ ಹೆಚ್ಚಾಗ್ತಾ ಇರತ್ತೆ. ನಮ್ಮ ಜೀವನ ಮಟ್ಟ ಮೊದಲಿಗಿಂತ ಈಗ ಸುಧಾರಣೆ ಆಗಿದೆ ಅಂದರೆ ಯೋಗದ ಮೂಲಕ ನಾವು ತುಂಬಾ ಪಡ್ಕೊಂಡಿದ್ದೀವಿ.
ಎಲ್ಲ ಸ್ಥಿತಿಲೂ ಪಡ್ಕೊಂಡಿದ್ದೀವಿ. ಒಬ್ಬನು ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾಗಿ, ಆರ್ಥಿಕವಾಗಿ, ಬೌದ್ಧಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ ಕೂಡ ಪಡ್ಕೊಂಡಿದ್ದೀರಾ. ಆಧ್ಯಾತ್ಮಿಕವಾಗಿ ಪಡ್ಕೊಂಡಿರೋದ್ರಿಂದನೇ ಇವೆಲ್ಲ ಸ್ಥಿತಿಯಲ್ಲೂ ನಿಮಗೆ ಸುಧಾರಣೆಯನ್ನು ನೋಡೋಕೆ ಸಾಧ್ಯವಾಗ್ತಾ ಇರೋದು. ಶರೀರದಲ್ಲಿ ಮೊದಲಿಗೆ ಹೋಲಿಸಿದರೆ ಆರೋಗ್ಯದಲ್ಲಿ ಸುಧಾರಣೆಯಾಗಿರುತ್ತೆ. ಯಾವುದೋ ರೀತಿಯಲ್ಲಿ ನಿಮಗೆ ಯಾವುದೋ ನೋವು ಹೆಚ್ಚಾಗಿರಬಹುದು, ಯಾವಾಗೋ ಒಂದು ಸಲ ನಿಮಗೆ ಯಾವುದೋ ಅನಾರೋಗ್ಯ ಬರಬಹುದು. ಅನಾರೋಗ್ಯ ಬಂದರೂ ಭಯ ಆಗಲ್ಲ. ಇದನ್ನು ಗಮನಿಸಿದ್ದೀರಾ? ಮೊದಲಿಗೆ ಅನಾರೋಗ್ಯ ಏನಾದರೂ ಆದರೆ ಎಷ್ಟು ಭಯ ಆಗ್ತಿತ್ತು, ಆ ಭಯದ ತೀವ್ರತೆ ಕಡಿಮೆ ಆಗಿದೆಯಾ ಇಲ್ವಾ ಗಮನಿಸಿ. ಮನಸ್ಸು ಯಾರೋ ನಿಮಗೆ ಏನೋ ಮನಸ್ಸಿಗೆ ನೋವನ್ನು ಉಂಟು ಮಾಡೋ ಮಾತನ್ನು ಆಡಿದ್ರೆ ಮೊದಲಿಗೆ ನೀವು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ರಿ ಆ ಮಾತಿಗೆ, ಈಗ ಹೇಗೆ ಇರ್ತೀರಾ? ಆ ಮಾತುಗಳು ನಿಮ್ಮ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತಾ ಇದೆ ಅದನ್ನು ನೋಡಿ. ಇದೇ ರೀತಿಯಾಗಿ ಪ್ರತಿಯೊಂದರಲ್ಲೂ ಕೂಡ ಬದಲಾವಣೆಯನ್ನು ತುಂಬ ಕಂಡಿದ್ದೀವಿ. ಒಬ್ಬ ಯೋಗಿಯಾಗಿ ಬದಲಾಗ್ತಿದ್ದೀವಿ ನಾವು. ಯೋಗ ಜೀವನವನ್ನು ಒಬ್ಬನು ಅಳವಡಿಸ್ಕೊಂಡಿದ್ದಾನೆ. ಯೋಗ ಜೀವನ ಅನ್ನೋದು ಅದೊಂದು ಜೀವನ ಶೈಲಿ. ಒಬ್ಬನನ್ನು ಪರಿಪೂರ್ಣವಾಗಿ ಪರಿವರ್ತಿಸೋ ಶ ಜೀವನ ಅದು ಯೋಗ ಜೀವನ ಅನ್ನೋದು. ಆ ಜೀವನವನ್ನು ಒಬ್ಬನು ಅಳವಡಿಸಿಕೊಂಡಿದ್ದಾನೆ ಅಂದರೆ ಆ ಜೀವನ ಶೈಲಿ ವ್ಯರ್ಥವಾಗಲ್ಲ. ಯೋಗ ಜೀವನ ಅನ್ನೋದು ಯಾವನನ್ನು ಕೂಡ ಅವನ ಪ್ರಯತ್ನ ವ್ಯರ್ಥವಾಗದಂತೆ ನೋಡ್ಕೊಳ್ಳೋದೇ ಯೋಗ ಜೀವನ. ನನಗೆ ಧ್ಯಾನದಿಂದ ಅಥವಾ ಆಧ್ಯಾತ್ಮಿಕತೆಯಿಂದ ಅಥವಾ ಯೋಗ ಜೀವನದಿಂದ ನನಗೆ ಜ್ಞಾನ ಬಂದಿಲ್ಲ, ನನಗೆ ಅದು ಆಗಿಲ್ಲ, ಇದು ಆಗಿಲ್ಲ ಅನ್ನೋದನ್ನು ಬಿಡಿ. ನಿಮ್ಮ ಯಾವ ಯಾವ ಸ್ಥಿತಿಯಲ್ಲಿ ಜ್ಞಾನ ಬಂದಿದೆ ಎನ್ನೋದನ್ನು ಗುರುತಿಸಿ. ನನಗೇನೂ ಆಗ್ತಾ ಇಲ್ಲ, ಯಾರಿಗೋ ಏನೋ ಧ್ಯಾನ ಕೂತ್ರೆ ಅನುಭವ ಆಗತ್ತಂತೆ, ನನಗೆ ಯಾಕೆ ಅನುಭವ ಆಗ್ತಾ ಇಲ್ಲ ಎನ್ನೋದರ ಕುರಿತಾಗಿ ಬೇಸರ ಬೇಡ. ನಿಮ್ಮ ಜೀವನದಲ್ಲಿ ಎಷ್ಟೊಂದು ಅನುಭವಗಳು ಆಗ್ತಾ ಇದೆ, ಪರಿವರ್ತನೆ ಆಗ್ತಾ ಇದೆಯಲ್ಲ, ಅದೆಲ್ಲ ಅನುಭವ ಅಲ್ವಾ? ಆ ನೋವುಗಳಲ್ಲೇ ಇದ್ದರೆ ಅದು ನಿಮಗೆ ಹಿತ ಅನ್ನಿಸ್ತಾ ಇತ್ತಾ? ಅಥವಾ ಈಗ ನೋವಿನಿಂದ ಹೊರಗಡೆ ಬಂದಿರುವ ದೊಡ್ಡ ಅನುಭವ ಇದೆಯಲ್ಲ, ಇದು ಹಿತ ನೀಡ್ತಾ ಇದೆಯಾ? ಇವೆಲ್ಲವೂ ಕೂಡ ನೀವು ಯೋಗ ಜೀವನದ ಮೂಲಕ ಪಡೆದಿರುವ ಜ್ಞಾನಗಳೇ. ಶಾರೀರಿಕ ಸ್ಥಿತಿ ಇರಲಿ, ಮಾನಸಿಕ ಸ್ಥಿತಿ ಇರಲಿ, ಬೌದ್ಧಿಕ ಇರಲಿ, ಆಧ್ಯಾತ್ಮಿಕ ಇರಲಿ, ಬೌದ್ಧಿಕ, ಮ ಭಾವನಾತ್ಮಕ, ಸಾಮಾಜಿಕ, ಆರ್ಥಿಕ, ಎಲ್ಲಿಯೇ ನೀವು ಸುಧಾರಣೆಯನ್ನು ಕಂಡಿದ್ದೀರಾ ಅಂದರೆ ಇವೆಲ್ಲವೂ ಕೂಡ ಧ್ಯಾ ನಿಮ್ಮ ಯೋಗ ಜೀವನದ ಮೂಲಕ ನೀವು ಪಡೆದಿರೋ ಅನುಭವಗಳು, ಜ್ಞಾನ, ಆ ಅನುಭವದ ಮೂಲಕ ಪಡೆದಿರೋ ಜ್ಞಾನಗಳು.
ಜ್ಞಾನ ಬಂದಾಗ ಮಾತ್ರ ಅಜ್ಞಾನದಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಜ್ಞಾನ ಬಂದಾಗ ಮಾತ್ರ ಇವೆಲ್ಲವುಗಳಲ್ಲೂ ಕಂಡಿರೋ ಬದಲಾವಣೆಯನ್ನು ಗುರುತಿಸೋಕೆ ಸಾಧ್ಯ. ಇಲ್ಲ ಅಂದರೆ ಈ ಬದಲಾವಣೆಯನ್ನು ಗುರುತಿಸೋಕೆ ಸಾಧ್ಯ ಇಲ್ಲ. ಇವತ್ತಿಂದ ನಿಮ್ಮಲ್ಲಿ ಯಾವ ಯಾವ ಬದಲಾವಣೆಯನ್ನು ನೀವು ನೋಡಿದ್ದೀರಾ ಎನ್ನೋದನ್ನು ನೋಡಿ. ಇವತ್ತಿಂದ ನನಗೆ ಧ್ಯಾನ ಮಾಡಿ ಜ್ಞಾನ ಬಂದಿಲ್ಲ, ಯೋಗ ಜೀವನದ ಮೂಲಕ ನನ್ನಲ್ಲಿ ಏನೂ ಪರಿವರ್ತನೆ ಬಂದಿಲ್ಲ ಎನ್ನೋದನ್ನು ಬಿಟ್ಬಿಡಿ. ಒಬ್ಬನು ಯೋಗ ಜೀವನವನ್ನು ಅಳವಡಿಸ್ಕೊಂಡಿದ್ದಾನೆ ಅಂದರೆ ಅವನನ್ನು ಖಂಡಿತ ಅದು ಯಾವುದೋ ರೀತಿಯಲ್ಲಿ ಅಂದರೆ ಸಕಾರಾತ್ಮಕ ಪರಿವರ್ತನೆಯನ್ನು ಖಂಡಿತ ಮಾಡಿರುತ್ತೆ. ಅದನ್ನು ಗುರುತಿಸೋ ಮನಸ್ಥಿತಿ ನಿಮಗಿಲ್ಲದೆ ಇರಬಹುದು. ಅದನ್ನು ನೀವು ಕಂಡ್ಕೋಬೇಕು. ಆ ಮನಸ್ಥಿತಿಯನ್ನು ನೀವು ರೂಢಿಸ್ಕೋಬೇಕು. ಆಗ ನೀವು ಎಷ್ಟು ಜ್ಞಾನವನ್ನು ಹೊಂದಿದ್ದೀರಾ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಇವತ್ತಿನ ವಿಷಯ ಇದಾಗಿತ್ತು. ಯೋಗ ಜೀವನ ಪ್ರತಿಯೊಬ್ಬನಲ್ಲೂ ಬದಲಾವಣೆಯನ್ನು ತರುತ್ತೆ. ಯೋಗ ಜೀವನ ವ್ಯರ್ಥವಾಗಲ್ಲ. ಯೋಗ ಜೀವನವನ್ನು ಒಬ್ಬನು ಅಳವಡಿಸ್ಕೊಂಡಿದ್ದಾನೆ ಅಂದರೆ ಅದು ವ್ಯರ್ಥವಲ್ಲ. ಯೋಗ ಜೀವನ ವ್ಯರ್ಥ ಜೀವನ ಶೈಲಿಯಲ್ಲ. ಒಬ್ಬನನ್ನು ಅಜ್ಞಾನದಿಂದ ಜ್ಞಾನದ ಕಡೆ ಕೊಂಡೊಯ್ಯೋ ಜೀವನ ಮಾರ್ಗ ಯೋಗ ಜೀವನ ಅನ್ನೋದು. ಯೋಗ ಜೀವನವನ್ನು ಅಳವಡಿಸ್ಕೊಳ್ಳೋಣ. ನಮ್ಮಲ್ಲಿ ಆಗಿರೋ ಪರಿವರ್ತನೆಗೆ ಸಂತೋಷ ಪಡೋಣ. ಯಾವುದೋ ಯಾವುದೋ ಒಂದೇ ವಿಷಯಕ್ಕೆ ಸೀಮಿತವಾಗಿರೋದು ಬೇಡ.
ಮತ್
ಯಾವುದೋ ಒಂದೇ ವಿಷಯ ನನಗೆ ಬೇಕು, ಯೋಗ ಜೀವನದ ಮೂಲಕ ನಾನು ಇದನ್ನು ಪಡೆದಿದ್ದೀನಿ ಅಂದರೆ ಮಾತ್ರ ಸಾರ್ಥಕತೆ ಎನ್ನೋದನ್ನು ಬಿಡೋಣ. ಜ್ಞಾನನ ಪಡ್ಕೋಬೇಕು ಅಂತಂದರೆ ಅಜ್ಞಾನ ಎಲ್ಲೆಲ್ಲಿದೆ ಎಲ್ಲ ಕಡೆ ಹೋಗಬೇಕಲ್ವಾ? ನಿಮಗೆ ಎಲ್ಲಿ ಗೊ ನಮಗೆ ಎಲ್ಲಿ ಗೊತ್ತಿರತ್ತೆ ಅಜ್ಞಾನ ಅನ್ನೋದು? ನಮಗೆ ಎಲ್ಲಿದೆ ಅನ್ನೋದು ಎಲ್ಲಿ ಗೊತ್ತಿರತ್ತೆ? ಅಜ್ಞಾನ ಎಲ್ಲೆಲ್ಲಿದೆಯೋ ಅಲ್ಲಿ ಎಲ್ಲ ಕಡೆ ಜ್ಞಾನದ ಬೆಳಕು ಹರಿಬೇಕು. ಜ್ಞಾನದ ಬೆಳಕು ಹರಿದಾಗಲೇ ಅಲ್ವಾ ಅಜ್ಞಾನ ಹೊರ ಹೋಗೋದು. ಆ ಬೆಳಕು ಎಲ್ಲೆಲ್ಲಿ ಇದೆಯೋ ಅಲ್ಲೆಲ್ಲ ಹೋಗ್ತಾ, ಅಜ್ಞಾನ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹೋಗಿ ನಮ್ಮನ್ನು ಜ್ಞಾನ ನಮಗೆ ಜ್ಞಾನದ ಪ್ರಕಾಶವನ್ನು ನೀಡ್ತಾ ಇದೆ. ಅದಕ್ಕೋಸ್ಕರನೇ ಮನಸ್ಸಿಗೆ ಸಮಾಧಾನ ಸಿಗ್ತಾ ಇರೋದು, ಜೀವನದಲ್ಲಿ ನೆಮ್ಮದಿ ಸಿಗ್ತಾ ಇದೆ ಅಂದರೆ ನಮ್ಮಲ್ಲಿರೋ ಅಜ್ಞಾನ ಹೋಗಿರೋದೇ ಕಾರಣ. ಇನ್ಮೇಲೆ ನನಗೆ ಜ್ಞಾನ ಬಂದಿಲ್ಲ, ಜ್ಞಾನ ಬಂದಿಲ್ಲ ಎನ್ನೋ ಎಂದು ಯೋಚಿಸೋದನ್ನು ಬಿಟ್ಟುಬಿಡಿ. ಜ್ಞಾನ ಎಲ್ಲರಲ್ಲೂ ಬಂದಿರೋದಕ್ಕೆ ಎಲ್ಲರಲ್ಲೂ ಒಂದೊಂದರಲ್ಲಿ ಒಬ್ಬೊಬ್ಬರು ಬದಲಾವಣೆಯನ್ನು ಗುರುತಿಸಿರೋದು. Thank you.
ಹೌದು.
ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು.
ನಮಸ್ಕಾರ, ನಾ ಇವತ್ತೇ ಜಾಯಿನ್ ಆಗಿದ್ದೇನೆ. ನಾನು ಯಾವಾಗಲೂ ಈ ಕಪಾಲಭಾತಿ, ಅನುಲೋಮ ವಿಲೋಮ ಇದೆಲ್ಲ ಮಾಡ್ಕೊಂಡು ಯೋಗ ಮಾಡಿಕೊಂಡು ನನಗೆ ಭಾಳ ಇದು ತೊಂದರೆ ಇತ್ತು, ಶ್ವಾಸಕೋಶ ಬ್ಲಾಕು ಎಪ್ಪತ್ತು ಪರ್ಸೆಂಟು.
ಹ್ಞೂ
ಮತ್ತೆ ಪ್ರಾಣಾಯಾಮದಿಂದ ಭಾಳ ಖುಷಿಯಲ್ಲಿ ಜೀವನ ಮಾಡ್ತಾ ಇದ್ದೇನೆ. ಅದು ಯೋಗ ಜೀವನ, ಯೋಗ ಮಾಡ್ಲಿಕ್ಕೆ ಯೋಗ ಬೇಕು ಹೇಳ್ತೇನೆ ನಾ ಯಾರಿಗಾದರೂ.
ಆದ್ರೂ ನಿಮ್ಮ ಧ್ಯಾನದ ಕ್ಲಾಸು ಚ- ಚೆನ್ನಾಗಿದೆ. ನನ್ನ ತಂಗಿ ಮಹಾಲಕ್ಷ್ಮಿ ಜೋಯಿಸಿ ಅಂತ ನನ್ನ ಸೇರ್ಸಿದ್ದಾಳೆ ನಿಮ್ಮ ಕ್ಲಾಸಿಗೆ.
ಹ್ಞೂ ಹ್ಞೂ
ನಿಮ್ಮ ಮಾತು ಕೇಳಿ ಖುಷಿ ಆಯ್ತು ನನಗೆ. ಮನಸ್ಸಿಗೆ ನಮಗೇನಾದ್ರೂ ಒಂದು ಸಮಾಧಾನದಲ್ಲಿ ಬದುಕಬೇಕು, ಶಾಂತಿ ಬೇಕು ಅಂದ್ರೆ ಯೋಗ ಮಾಡ್ಬೇಕು ನೋಡ್ರಿ.
ಹೌದು,
ಹೌದು, ಯಾವ್ದಾರು ಹೇಳಿದ್ರು ನಮ್ಮ ಮನ್ಸಿಗೆ ಹಿಡುದಿಲ್ಲ.
ಯೋಗ ಜೀವನ.
ನಮ್ಮ ಮನಸ್ಸಿಗೆ ಚಲೋದಷ್ಟೇ ಹಿಡಿತದೆ. ಯೋಗ ಮಾಡಿದಾಗ ಹೊರಗೆ ಹಾಕ್ಬಿಟ್ರೆ ಹೋಗ್ಬಿಡ್ತದೆ. ಧ್ಯಾನನು ಬಹಳ ಒಳ್ಳೇದು, ಅದು ಮಾಡ್ತೇನೆ ನಾನು. ನಿಮ್ಮ ಧ್ಯಾನನು ಇನ್ನು ಮುಂದೆ ನಿಮ್ಮ ಇದು ಕ್ಲಾಸಿಗೂ ಆದಾಗ ಸೇರ್ತೇನೆ ನಾನು.
ಸರಿ, ಆದರೆ ಕ್ಲಾಸಿಗೆ ಜಾಯಿನ್ ಆಗಿ, ಹಾಗೆ ಆದಾಗ ಕ್ಲಾಸಿಗೆ ಜಾಯಿನ್ ಆಗಿ, ಕ್ಲಾಸಿಗೆ ಜಾಯಿನ್ ಆದರೂ ಮತ್ತೆ ಎಕ್ಸ್ಟ್ರಾ ಟೈಮ್ ಇದೆ ಅಂದಾಗ ಧ್ಯಾನ ಬಿಡಬೇಡಿ, ಧ್ಯಾನ ಮಾಡಿ.
ಖುಷಿ ಆಯ್ತು ನೀವೆಲ್ಲ ಮಾಡೋದು ನೋಡಿ. ಹಾ, ಹೌದು. ಇಲ್ಲ, ಧ್ಯಾನ ಮಾಡ್ತೇನೆ ನಾನು. ಹೋಗಿಲ್ಲ, ಬಸ್ನಲ್ಲಿ ಹೋಗ್ಬೇಕಾದ್ರೆ, ಕಾರ್ನಲ್ಲಿ ಹೋಗ್ಬೇಕಾದ್ರೆ, ಯಾವಾಗ ಟೈಮ್ ಸಿಕ್ಕಿದ್ರು ಧ್ಯಾನ ಮಾಡ್ತೇನೆ ನಾನು.
ಹ್ಞೂ
ಹೌದು.
Okay, thank you
ಹಾಗಾಗಿ ನಿಮ್ಮ ನಿಮ್ಮ ಮಾತು ಕೇಳ್ಕೊಂಡು ಖುಷಿ ಆಯ್ತು. ನಿಮ್ಗೆ ಭಗವಂತ ಒಳ್ಳೆ ಇದು ಕೊಟ್ಟಿದ್ದಾನೆ ಸಂಪತ್ತು.
thank you.
ಇಷ್ಟೆಲ್ಲವರಿಗೂ ಉಪಕಾರನೂ ಮಾಡ್ತೀರಲ್ಲ ನೀವು. ಹೌದು.